krishna ಕಾಡಲ್ಲಿರುವಾಗ ಗೋಪಿಕೆಯರಿಗೆ ಖುಷಿಯಾಗಬೇಕು, ಅವರು ಕರೀಬೇಕು ಅಂತ ಒಂದು ಬಿದಿರನ್ನು ತುಂಡು ಮಾಡ್ತಾನೆ. ತುಂಡು ಮಾಡಿ ಬಾಯಿಗೆ ಇಟ್ಟುಕೊಳ್ತಾನೆ, ಅದರಲ್ಲಿ ವೇಣುನಾದ ಮಾಡ್ತಾನೆ. ಎಲ್ಲ ಗೋಪಿಗೆಯರೂ ಬರ್ತಾರೆ. ಒಂದು ಬರೀ ಮರದ ತುಂಡಿನಿಂದ ಇಡೀ ಜಗತ್ತನ್ನು ಆಕರ್ಷಣೆ ಮಾಡಿದ ದೇವರು krishna. ಇವತ್ತೆಲ್ಲ ಬಾನ್ಸುರಿ ಬಾರಿ ಬಾರಿ ಹೇಳ್ತೀರಿ ನೀವು, ದುಡ್ಡು ಕೊಟ್ಟು ತಗೊಂಡವ ಅಲ್ಲ, ಇಡೀ ಒಂದು ಸಂಗೀತ ಪ್ರಪಂಚಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟ ದೇವರು krishna. ಬಿದಿರು ತುಂಡು ಮಾಡಿದ, ಬಾಯಿಗೆ ಇಟ್ಟುಕೊಂಡ. ಬಾಯಿಗೆ ಇಟ್ಟುಕೊಂಡ್ರೆ ಲಕ್ಷ್ಮೀದೇವಿ ಓಡೋಡಿ ಬಂದು ಆ ಬಿದಿರಿನ ಆ ವೇಣುವಿನಲ್ಲಿ ಬಂದು ಕೂತ್ಲಂತೆ. ಯಾಕೆ ಅಂತಂದರೆ ನಮ್ಮ ಯಜಮಾನರ ತುಟಿ ಮುಟ್ಲಿಕ್ಕೆ ನೋ ಲೈಸೆನ್ಸ್ ನಿನಗೆ ಅಂತ ಅವಳು ಕೂತ್ಲಂತೆ. ಆಗ ಬಿದಿರಿನಲ್ಲಿ ಲಕ್ಷ್ಮೀದೇವಿ ಕೂತದ್ದು ಲಕ್ಷ್ಮೀದೇವಿಯ ಸಂಬಂಧ ಆಯಿತೇ ಹೊರತು ಕೃಷ್ಣನಿಗೆ ಬಿದಿರಿನ ಸಂಬಂಧ ಆಗಲಿಕ್ಕೆ ಬಿಡಲಿಲ್ಲ. ಇದೊಂದು ಉದಾಹರಣೆ. ದೇವರು ಯಾವುದನ್ನು ಮುಟ್ತಾನೆ ಅಲ್ಲಿ ಹೋಗಿ ಲಕ್ಷ್ಮೀದೇವಿ ಕೂತಿರ್ತಾಳಂತೆ. ಹಾಗಾಗಿ ಹದಿನಾರು ಸಾವಿರದ ನೂರ ಎಂಟರಲ್ಲಿಯೂ ಕೂಡ ಮೂರು ಜನ ಲಕ್ಷ್ಮೀದೇವಿಯ ಅವತಾರವಾಗಿದ್ದರೆ ಮತ್ತೆ ಉಳಿದದ್ದೆಲ್ಲ ಲಕ್ಷ್ಮೀದೇವಿಯ ವಿಶೇಷವಾದ ಸನ್ನಿಧಾನ ಪಾತ್ರವಾದ್ದು ಅಂತ. ಹಾಗಾಗಿ ದೇವರು ಮದುವೆ ಆದದ್ದು ಒಬ್ಬಳೇ ಹುಡುಗಿಯನ್ನು, ಅದು ಲಕ್ಷ್ಮೀದೇವಿ. ಹಾಗಾಗಿ ಭಗವಂತನ ಮದುವೆ ಒಂದು ಹುಡುಗಿಯ ಜೊತೆಗೆ, ಹೇಗೆ ರಾಮಾವತಾರ ಏಕಪತ್ನಿ, ಹಾಗೆ ಕೃಷ್ಣಾವತಾರನೂ ಕೂಡ ಏಕಪತ್ನಿ ವ್ರತ ಅನ್ನೋದನ್ನು ನಾವು ಮರೀಬಾರದು. ಇದು ಮನನೆ ಮಾಡಿದರೆ, ಭಾಗವತವನ್ನು ಅಧ್ಯಯನ ಮಾಡಿದರೆ ನಮಗೆ ತಿಳಿಯುವ ಈ ಸಂಗತಿ. ಹಾಗಾಗಿ ನಮ್ಮ ದೇವರು ಲಕ್ಷ್ ಅವನು ಏಕಪತ್ನಿ ವ್ರತ, ಲಕ್ಷ್ಮೀದೇವಿ ಹೇಗೆ ಹಾಗೆ ಭಗವಂತನೂ ಕೂಡ ಒಂದೇ ಚಿಂತನೆಯನ್ನು ಮಾಡಿದ್ದು ಅನ್ನುವ ಕಥೆಯನ್ನು ನಮಗೆ ಶ್ರೀಮದ್ ಭಾಗವತ ನಮಗೆ ವಿವರಿಸ್ತದೆ. ಇದು ಭಗವಂತನ ಜೀವನ ಕ್ರಮ. ಆದರೆ ಭಗವಂತ ಪೂರ್ಣವಾದಂತಹವನು. ಹಾಗಾಗಿ ಏನೆಲ್ಲ ಮಾಡಬೇಕೋ ಅದೆಲ್ಲ ಮಾಡಿದ್ದಾನೆ. ದೈತ್ಯರ ಸಂಹಾರ ಅದೆಲ್ಲ ನೋಡಿದ್ದೇವೆ ನಾವು. ಮಹಾಭಾರತದ ಯುದ್ಧ ಇರ್ಬೋದು, ಬೇರೆ ಬೇರೆ ಪ್ರಸಂಗಗಳಿರ್ಬೋದು. ನಮ್ಮ ದೇವರು ಆಯುಧ ಹಿಡಿಯದೆ ಯುದ್ಧವನ್ನು ಮಾಡಿದವ ನಮ್ಮ ದೇವರು. ಹಾಗಾಗಿ ಪಾಂಡವರಿಗೆ ದಿಗ್ ದಿಗ್ವಿಜಯ, ಆಯುಧ ಕೈಯಲ್ಲಿ ಇಲ್ಲ, ಎಲ್ಲಿಯೂ ಪೆಟ್ಟು ಬೀಳಲಿಲ್ಲ ದೇವರಿಗೆ. ಆರಾಮವಾಗಿ ಪಾಂಡವರಿಗೆ ಹದಿನೆಂಟು ದಿನದ ಯುದ್ಧದಲ್ಲಿ ಜಯವನ್ನು ಕೊಟ್ಟ ದೇವರು srikrishna. ನಮ್ಮ krishna ಅಷ್ಟು ಬಲಿಷ್ಠನಾದವ. ಯತ್ರ ಯೋಗೀಶ್ವರ krishna ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯ ಭೂತಿ ಅಂತ ಗೀತಾಶು ಗೀತಾ ಗ್ರಂಥ ನಮಗೆ ವಿವರಿಸಿದೆ. ನಮ್ಮ ದೇವರ ಜ್ಞಾನ ಕಾರ್ಯ ಅದ್ಭುತವಾದ್ದು. ಇಷ್ಟು ರಾಜಕೀಯ ಇದ್ದರೂ ಕೂಡ ನಮ್ಮ ದೇವರು ಉಪದೇಶ ಮಾಡಿದ ಕಥೆಯನ್ನು ಭಾಗವತ ಉಲ್ಲೇಖ ಮಾಡುತ್ತೆ. krishna ಭಗವದ್ಗೀತೆಯನ್ನು ಯುದ್ಧದ ಮಧ್ಯದಲ್ಲಿ ಪಾಠ ಹೇಳಿದವ.
ಸಾಮಾನ್ಯವಾಗಿ ಕ್ಲಾಸ್ ಮಾಡಬೇಕಾದ್ರೆ ಟೆನ್ಷನ್ ಇರಬಾರ್ದು, ತುಂಬ ಏಕಾಂತ ಇರಬೇಕು, ಶಬ್ದ ಇರಬಾರ್ದು, ಪ್ಲೀಸ್ ಸೈಲೆಂಟ್ ಪ್ಲೀಸ್ ಅಂತೆಲ್ಲ ಬೋರ್ಡೆಲ್ಲ ಹಾಕಿರ್ತೇವೆ. ಶಾಲೆ ಹತ್ರ ಯಾರೂ ಶಬ್ದ ಮಾಡಬಾರದು ಅಂತ. ನಮ್ಮ ದೇವರು ಪಾಠ ಹೇಳಿದ ಜಾಗ ಯಾವುದು ಅಂದರೆ ರಣರಂಗ. ಎಲ್ಲ ಹದಿನೆಂಟು ಅಕ್ಷೋಹಿಣಿ ಸೇನೆ ಸೇರಿದೆ, ಗಲಾಟೆ ಆಗ್ತಾ ಇದೆ, ಶಂಖನಾದ ಆಗ್ತಾ ಇದೆ. ಅದರ ಮಧ್ಯದಲ್ಲಿ ನಮ್ಮ ದೇವರು ಭಗವದ್ಗೀತೆಯ ಕ್ಲಾಸ್ ಮಾಡಿದ್ದಾನೆ. ನಮ್ಮ ದೇವರು ಅರ್ಜುನನಿಗೆ ಕ್ಲಾಸ್ ಅಂದರೆ ಸುಮ್ಮನೆ ಪಾಠ ಅಲ್ಲ, ಪ್ರಭಾವಶಾಲಿಯಾದಂತಹ ಪಾಠ, ಪರಿಣಾಮಕಾರಿಯಾದಂತಹ ಪಾಠವನ್ನು ದೇವರು ಮಾಡಿದ್ದು ಉಲ್ಲೇಖ ಇದೆ. ಅದೇ ರೀತಿಯಾಗಿ ಬೇರೆ ಬೇರೆ ಸಂದರ್ಭಗಳು ನಮ್ಮ ದೇವರು ಉದ್ಧವನಿಗೆ ಪಾಠ ಹೇಳಿದ್ದಾರೆ. ಉದ್ಧವ ಕೃಷ್ಣನ ಅಂತರಂಗ ಭಕ್ತ. ಕೃಷ್ಣ ಯಾವ ಬಟ್ಟೆ ಅದೇ ಉಡುಪನ್ನು ತೊಟ್ಟವ. ಕೃಷ್ಣ ತಿಂದು ಉಳಿದ ಉಚ್ಚಿಷ್ಟವನ್ನು ತಿನ್ನುವವ ಉದ್ಧವ. ಕೃಷ್ಣ ಅಂದರೆ ತುಂಬ ಭಕ್ತಿ. ಚಿಕ್ಕ ಮಗುವಾಗದಲ್ಲಿಂದ ಕೃಷ್ಣನ ಬೆನ್ನ ಹಿಂದೆ ಸಾಗಿದವ. ಉದ್ಧವನನ್ನು ಕೂಡಿಸ್ತಾನೆ ನಮ್ಮ ದೇವರು. ಹೇಳ್ತಾನೆ ಉದ್ಧವನಿಗೆ, ಉದ್ಧವನ ತಿದ್ದಿದ್ದಾನೆ. ಉದ್ಧವ ಪಾ ಕೇಳ್ತಾನೆ ಪಾಠ ಹೇಳಿ ಅಂತ. ನಮ್ಮ ದೇವರು ಉದ್ಧವನಿಗೆ ಪಾಠ ಹೇಳಿದ್ದಾರೆ. ಉದ್ಧವ ಗೀತೆ ಅಂತ. ಹೇಗೆ ಭಗವದ್ಗೀತೆ ಹಾಗೆ ಭಾಗವತದಲ್ಲಿ ಉದ್ಧವ ಗೀತೆ ತುಂಬ ಪ್ರಸಿದ್ಧವಾದ್ದು. ಉದ್ಧವ ಕೇಳಿದ ಪ್ರಶ್ನೆಗಳಿಗೆ ನಮ್ಮ ದೇವರು ಉತ್ತರ ಕೊಡ್ತಾನೆ. ದೇವರು ಎಷ್ಟು ಎತ್ತರದಲ್ಲಿರುವವ ಅಂತ ಒಂದ್ಸಲ ಆಲೋಚನೆ ಮಾಡಿ. ದೇವರು ತಾನೇ ಹೇಳೋದಿಲ್ಲ. ಇದನ್ನು ನನ್ನ ಮೂಲ ಪುರುಷ ಯದು ರಾಜ, ಅವನಿಗೆ ಒಬ್ಬ ಅವಧೂತ ಹೇಳಿದ. ಆ ಅವಧೂತ ಹೇಳಿದ ಚಿಂತನೆಯನ್ನು ಕೃಷ್ಣ ಹೇಳ್ತಾನೆ. ದೊಡ್ಡವರು ದೊಡ್ಡವರಾಗುವ ಕ್ರಮ ಹೇಗೆ ಅಂತಂದರೆ, ನಾನು ಹೇಳಿದೆ ಅಂತ ಅಹಂಕಾರದಿಂದ ಹೇಳೋದಿಲ್ಲ. ಅವ್ರು ಹೇಳ್ತಾರೆ, ನನ್ನ ಅಜ್ಜ ನನಗೆ ಹಿಂಗೆ ಹೇಳಿದ್ರು ಅಂತ ಹೇಳಿಕೊಡ್ತಾರೆ ತನ್ನ ಮಕ್ಕಳಿಗೆ. ಅಂದರೆ ನಮ್ಮ ಹಿರಿಯರ ಬಗ್ಗೆ ಗೌರವವನ್ನು ಮೂಡಿಸುವಂತಹ ಕ್ರಮ ಅದು ನಮ್ಮ ಪರಂಪರೆಯಲ್ಲಿರುವಂಥದ್ದು. ನಾನು ಹೇಳಿದೆ ಅನ್ನೋದಕ್ಕಿಂತಲೂ ನನ್ನ ಹಿರಿಯರು ಹೇಳಿಕೊಟ್ಟದ್ದು ಅಂತ ತಿಳ್ಕೊಂಡ್ರೆ ತುಂಬ ಅದರಲ್ಲಿ ಪರಿಣಾಮಕಾರಿ. ಹಾಗಾಗಿ ಕೃಷ್ಣ ತನ್ನ ಮೂಲ ಪುರುಷ ಯದುರಾಜ, ಅವನಿಗೆ ಅವಧೂತರು. ಅವಧೂತರು ಅಂತಂದರೆ ಇಡೀ ಪ್ರಪಂಚವನ್ನು ಮರೆತು ಬದುಕುವವರು. ಅವರು ಹೇಳಿದ ಉಪದೇಶವನ್ನು ಹೇಳ್ತಾನೆ. ಅವರು ಹೇಳ್ತಾರೆ ಅವಧೂತರು ಯದುರಾಜನಿಗೆ, ನೋಡಿ ಆ ಕಾಲದ ರಾಜರು ಹೇಗಿದ್ದರು ಅಂದರೆ ಇಡೀ ಆಡಳಿತ ಅವರ ಕೈಯಲ್ಲಿತ್ತು. ಆದರೆ ಒಂದಿಷ್ಟು ಹೊತ್ತು ಅಂತ ಅಧ್ಯಯನಕ್ಕೆ ಮೀಸಲಾಗಿಟ್ಟಿದ್ರು, ಚಿಂತನೆಗೋಸ್ಕರ, ಸ್ವಂತ ಅನುಸಂಧಾನಕ್ಕೋಸ್ಕರ ಅಂತ. ಅವಧೂತರು ಉಪದೇಶ ಮಾಡ್ತಾರೆ. ಆಗ ಕೇಳ್ತಾನೆ, ನಿನ್ನ ಗುರುಗಳು ಯಾರು ಅಂತ ಯದುರಾಜ ಕೇಳ್ತಾನೆ. ಅವರು ಹೇಳ್ತಾರೆ, ನನಗೆ ಈ ಪ್ರಪಂಚವೇ ನನಗೆ ಗುರು ಅಂತ. ಅವರು ಪುಸ್ತಕ ಓದಿ ಚಿಂತನೆ ಮಾಡಿದವರಲ್ಲ, ಸಂತಿಮೇ ಭಗವೋ ರಾಜನ್ ಗುರವಹ, ನನಗೆ ತುಂಬ ಗುರುಗಳಿದ್ದಾರೆ ಅಂತ ಹೇಳ್ತಾನೆ. ಆ ಗುರುಗಳ ಹೆಸರು ಹೇಳ್ತಾನೆ. ನಾವು ಕೇಳಿದ್ರೆ ನಮಗೆ ಆಶ್ಚರ್ಯ ಅಂತ ಅನಿಸ್ತದೆ. ಪೃಥಿವಿ, ವಾಯು, ಆಕಾಶ, ಆಪಃ, ಅಗ್ನಿ, ಚಂದ್ರಮಾಹ, ರವಿ, ಕಪೋತಃ, ಅಜಗರಃ, ಸಿಂಧು, ಪತಂಗ, ಮಧುಕೃತ್, ಗಜಃ, ಮಧುಹ, ಹರಿಣಃ, ಮೀನಃ, ಪಿಂಗಲ, ಕುರರಃ, ಅರ್ಭಕಃ, ಕುಮಾರಿ, ಶರಕೃತ್, ಸರ್ಪಃ, ವರುಣನಾಭಿಃ, ಸುಪೇಶಸ್ಕೃತ್. ಇಪ್ಪತ್ನಾಲ್ಕು ಗುರುಗಳನ್ನು ಹೇಳ್ತಾನೆ. ಇದೆಲ್ಲ ಗುರುಗಳು ಯಾರು ಅಂತಂದರೆ ಶಾಲೆಯಲ್ಲಿ ಪಾಠ ಹೇಳುವವರಲ್ಲ, ಎಲ್ಲ ನಮ್ಮ ಕಣ್ಣೆದುರಿಗೆ ಇರುವವರು. ಪೃಥಿವಿ, ಈ ಪೃಥಿವಿಯೇ ನನಗೆ ಗುರು, ವಾಯು ನನಗೆ ಗುರು, ಆಕಾಶ ಗುರು ಅಂತ ಹೇಳ್ತಾನೆ. ಎಲ್ಲರೂ ನನಗೆ ಗುರುಗಳು, ಪಾಠ ಹೇಳಿದ ಗುರುಗಳು ನನಗೆ ಅಂತ ಹೇಳ್ತಾನೆ. ಇಪ್ಪತ್ನಾಲ್ಕು ಗುರುಗಳ ಚಿಂತನೆ ಭಾಗವತದಲ್ಲಿದೆ, ಅದನ್ನು ವಿವರಣೆ ಮಾಡಿದ್ದಾರೆ. ಸುಮ್ಮನೆ ಒಂದೆರಡು ಉದಾಹರಣೆ ನಾವು ನೋಡಬೇಕು ಅಂತಂದರೆ, ಅದರಲ್ಲಿ ಕುರರ ಅಂತ ಒಂದು ಪಕ್ಷಿ. ಕುರರ ಅಂತಂದರೆ ಮಾ ಮಾಂಸವನ್ನು ತಿಂದು ಬದುಕುವಂಥದ್ದು. ಕುರರ ಅಂದರೆ ಯಾವ ಮಾಂಸನೂ ಆಗ್ತದೆ, ಯಾವುದಾದ್ರೊಂದು ಹಕ್ಕಿದರೆ ಅದನ್ನು ತಿಂತದೆ, ಅದು ಮೀನು ಸಿಕ್ಕಿದರೆ ಅದನ್ನು ತಿಂತದೆ, ಅದು ಮಾಂಸಾಹಾರಿಯಾದ ಒಂದು ಪಕ್ಷಿ. ಆಕಾಶದಲ್ಲಿ ಒಂದು ಕುರರ ಆ ಹಕ್ಕಿ ಹಾರ್ತಿತ್ತು. ಹಾರುವಾಗ ಇನ್ನೊಂದು ಹಕ್ಕಿ ಕುರರ ಬರ್ತಿತ್ತು. ಆ ಇನ್ನೊಂದು ಹಕ್ಕಿಯ ಬಾಯಲ್ಲಿ ತುಂಬ ಮಾಂಸ ಇತ್ತು. ಆ ಮಾಂಸವನ್ನು ಹಿಡ್ಕೊಂಡು ಆ ಕುರರ ಅನ್ನುವಂತಹ ಹಕ್ಕಿ ಹಾರ್ತಾ ಬರ್ತಾ ಇದೆ. ಇನ್ನೊಂದು ಹಕ್ಕಿಯ ಬಾಯಿ ಖಾಲಿತ್ತು. ಆ ಕುರರ ಬಂತು. ಆ ಕುರರ ಬಂದದ್ದು ಸುಮ್ಮನೆ ಇರ್ತದ? ಆಕಾಶದಲ್ಲಿಯೇ ಫೈಟಿಂಗ್ ಪ್ರಾರಂಭ ಆಗ್ತದೆ. ಯಾಕೆ ಅಂತಂದರೆ ಬಾಯಿ ಖಾಲಿ ಇದ್ದ ಕುರರ ತಿನ್ನಬೇಕು ಅಂತ ಆಸೆ ಅದಕ್ಕೆ. ಹಾಗಾಗಿ ಬಾಯಲ್ಲಿ ಮಾಂಸ ಇಟ್ಟುಕೊಂಡಿರತಕ್ಕಂತಹ ಕುರರಕ್ಕೆ ಹೊಡಿಲಿಕ್ಕೆ ಅಂತ ಹೋಗ್ತದೆ. ಎರಡು ಪಕ್ಷಿಗಳಿಗೆ ಸಂಘರ್ಷ ನಡೆಯುತ್ತದೆ. ಸಾಕಷ್ಟು ಯುದ್ಧವನ್ನು ಮಾಡಿತು. ಬಾಯಲ್ಲಿ ಮಾಂಸ ಇದ್ದ ಹಕ್ಕಿ ಸಾಧ್ಯ ಆಗಲಿಲ್ಲ ಅದಕ್ಕೆ. ನಾನು ಸೋಲ್ತೇನೆ, ಸಾಯ್ತೇನೆ ಅಂತ ಗೊತ್ತಾಯ್ತು ಅದಕ್ಕೆ. ಅದೇನು ಮಾಡಿತು ಗೊತ್ತಾ? ತೀರ್ಮಾನ ಮಾಡಿತಂತೆ ಅದು. ಏನು ತೀರ್ಮಾನ ಮಾಡಿತು ಅಂತಂದರೆ, ಜಗಳ ಯಾಕೆ, ನನ್ನ ಮೇಲೆ ದ್ವೇಷ ಏನೂ ಇಲ್ಲ, ನಾನೇನು ಅನ್ಯಾಯ ಮಾಡಲಿಲ್ಲ, ಜಗಳ ಯಾಕೆ ಅಂತಂದರೆ ನನ್ನ ಬಾಯಲ್ಲಿದ್ದ ಮಾಂಸ, ಅದರ ಮೇಲೆ ಆಸೆಯಿಂದ ಜಗಳ ಮಾಡ್ತಾ ಇದೆ. ಹಾಗಾದರೆ ಜಗಳಕ್ಕೆ ಕಾರಣ ಏನು ಹೇಳಿ? ಈ ಮಾಂಸ. ಈ ಮಾಂಸ ಇಲ್ಲದಿದ್ದರೆ ನಾನು ಇಬ್ಬರು ಫ್ರೆಂಡ್ಸ್. ಹಾಗಾದರೆ ಜಗಳಕ್ಕೆ ಕಾರಣವಾದ್ದು ಈ ಮಾಂಸ. ಆ ಕುರರ ತೀರ್ಮಾನ ಮಾಡಿತು, ತನ್ನ ಬಾಯಲ್ಲಿದ್ದ ಮಾಂಸ ನಾನು ಬಿಸಾಡ್ತೇನೆ ಅಂತ ಉಗುಳಿತು. ಬಾಯಲ್ಲಿಂದ ಯಾವಾಗ ಉಗುಳಿತು, ಜಗಳ ಸ್ಟಾಪ್, ಜಗಳ ನಿಂತು ಹೋಯಿತು. ಅವಧೂತರು ಹೇಳ್ತಾರೆ, ನಾನು ಅವಧೂತನಾದ್ದು ಹೀಗೆ, ಪ್ರಪಂಚದಲ್ಲಿ ಯಾವ ವಸ್ತುವಿಗೂ ನಾನು ಆಸೆ ಪಡಲಿಲ್ಲ. ಯಾಕೆಂದರೆ ನಾನು ಯಾವುದಾದರೂ ಒಂದು ವಸ್ತುವಿಗೆ ನಾನು ಆಸೆ ಪಟ್ಟರೆ, ಇನ್ನೊಬ್ಬ ಅದು ಬೇಕು ಅಂತ ಬಯಸಿದರೆ ಅಲ್ಲಿ ಜಗಳ. ನನಗೆ ಯಾರತ್ರನೂ ಜಗಳ ಇಲ್ಲ, ಯಾಕೆಂದರೆ ಯಾವ ವಸ್ತುವಿಗೂ ನಾನು ಜೊಲ್ಲು ಸುರಿಸಿದವ ಅಲ್ಲ. ಹಾಗಾಗಿ ನನ್ನ ಹತ್ರ ಜಗಳಾಡುವವರೇ ಯಾರಿಲ್ಲ. ಯಾಕೆಂದರೆ ಕೌಪಿನ ಮಾತ್ರ ನನ್ನ ಹತ್ರ ಇರುವುದು, ಯಾರಿಗೆ ಬೇಕಿದು? ಹಾಗಾಗಿ ಜಗಳಕ್ಕೆ ಯಾರು ಬರಲಿಲ್ಲ. ಹಾಗಾಗಿ ನಾನು ಆರಾಮವಾಗಿದ್ದೇನೆ ಅಂತ bhagavatha ಹೇಳುವ ಕಥೆ.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಈ ಕತೆ. ನಮ್ಮ ಮನೆಯಲ್ಲಿ ಜಗಳ ಆಗ್ತದೆ, ನಮ್ಮ ಬೀದಿಯಲ್ಲಿ ಜಗಳ ಆಗ್ತದೆ. ಯಾಕೆ ಜಗಳ ಅಂತಂದರೆ ಈ ಮಾಂಸಕ್ಕೋಸ್ಕರ. ಯಾವುದೋ ಒಂದು ವಸ್ತು ನಿಮಗೆ ಯಾವುದು ಬೇಕು ಅದೇ ನನಗೆ ಬೇಕು, ನನಗೆ ಯಾವುದು ಬೇಕು ಅದೇ ನಿಮಗೆ ಬೇಕು. ಹಾಗಾಗಿ ಇಬ್ಬರಿಗೂ ಜಗಳ. ಆ ಕುರರ ನೋಡಿ, ಯಾವುದು ಇನ್ನೊಂದು ಕುರರಕ್ಕೆ ಬೇಕಾಗಿತ್ತು ಅದನ್ನು ಉಗುಳಿತು, ಜಗಳನೇ ಇಲ್ಲ. ನಮ್ದೇನು ಅಂದರೆ ಏ ಸಾಧ್ಯನೇ ಇಲ್ಲ, ಒಂದು ಅಡಿ ಜಾಗ ನಾನು ಬಿಡೋಲ್ಲ ಅಂತ ನಾನೇ ಹೇಳೋದು ರೀ, ಆ ಜಾಗ ನಾನು ಬಿಡೋದಿಲ್ಲ ಅಂತ ಪಕ್ಕದ ಮನೆಯವರು ಹೇಳೋದು. ನಮಗೆ ಇಬ್ಬರಿಗೂ ಜಗಳ, ದಿನಾ ಜಗಳ ಆಗೋದು. ಈ ಜಗಳ ಪರಿಹಾರ ಆಗೋದು ಹೇಗೆ? ಕೋರ್ಟು, ಎಷ್ಟು ಕೋರ್ಟು, ಎಷ್ಟು ಕೋರ್ಟು, ಯಾವ ಕೋರ್ಟಲ್ಲಿ ಒಂದು ನನಗೆ ಜಯ ಆದರೆ ನೀವು ಹೇಳ್ತೀರಿ ನ್ಯಾಯಾಧೀಶರು ಸರಿ ಇಲ್ಲ ಅಂತ, ನಿಮಗೆ ಅನ್ಯಾಯ ಆದರೆ ನಾನು ಹೇಳ್ತೇನೆ ಅಯ್ಯೋ ಸರಿ ಇಲ್ಲ ಕೋರ್ಟು ಅಂತ. ಹಾಗೆ ಜಗಳ ತಪ್ಪಿದ್ದೇ ಅಲ್ಲ. ಜಗಳ ಪರಿಹಾರ ಆಗಬೇಕಾ? ಯಾರಾದರೂ ಒಬ್ಬರು ಸರೆಂಡರ್ ಆದರೆ ಸರಿ, ಒಂದಡಿ ಬೇಕಾ ತೆಕೋ ಅಂತ ಹೇಳಿದ್ರೆ ಜಗಳ ಮುಗಿದೋಯ್ತು. ಕುರರ ಅವಧೂತ ಹೇಳ್ತಾನೆ, ನಮಗೆ ಜಗಳ ಯಾವುದರಿಂದ ಅಂತಂದರೆ ಬರೀ ಒಂದು ತುಂಡು ಚರ್ಮದಿಂದಾಗಿ. ಆ ಚರ್ಮವನ್ನು ಬಿಸಾ ಮಾಂಸವನ್ನು ಬಿಸಾಡಿದರೆ ಜಗಳ ಇಲ್ಲ. ಇದು ಅವಧೂತರು ಕಲಿಸಿಕೊಟ್ಟಿರ್ತಕ್ಕಂತಹ ಚಿಂತನೆ. ನೋಡಿ, ಚಿಕ್ಕ ಮಕ್ಕಳು ಇರ್ತಾರೆ ನೋಡಿ, ಒಂದು ಕಡ್ಡಿ, ಒಂದು ಇಷ್ಟು ದೊಡ್ಡ ಕಡ್ಡಿ, ಅಷ್ಟೇ ಚಿಕ್ಕ ಕಡ್ಡಿ. ಆ ಪಕ್ಕದ ಮಗು ಹೇಳುತ್ತೆ ಆ ಕಡ್ಡಿ ಬೇಕು ಅಂತ. ನೀವು ನೋಡಿ ಬೇರೊಂದು ಕಡ್ಡಿ ಕೊಡಿ, ಏ ಅದು ನನಗೆ ಬೇಡ ಅಂತ ಹೇಳುತ್ತೆ. ನನ್ನ ಕೈಯಲ್ಲಿದ್ದ ಕಡ್ಡಿ ಆ ಮಗುವಿಗೆ ಬೇಕು. ನಾನು ಹೇಳ್ತೇನೆ ಆ ಮಗುವಿಗೆ ಕೊಡಲಿಕ್ಕಾಗುವುದಿಲ್ಲ, ನಾನು ಒಂದು ಮಗು, ನನಗೆ ಬೇಕು ಅಂತ. ಇಬ್ಬರಿಗೂ ಜಗಳ. ಹೇಗೆ ಶಾಂತಿ ಮಾಡಬೇಕು? ಒಂದೇ ಪರಿಹಾರ ಇದಕ್ಕೆ, ಆ ಎರಡು ಮಕ್ಕಳಿಗೂ ಬೇರೆ ಕಡ್ಡಿ ಕೊಟ್ಟು ಅಪ್ಪ ಜಗಳ ಆಡಬೇಡಿ ಅಂತ ಹೇಳಬೇಕೇ ಹೊರತು ಒಂದು ಕಡ್ಡಿಯಿಂದ ತೀರ್ಮಾನ ಮಾಡಲಿಕ್ಕಾಗುವುದಿಲ್ಲ. ಕುರರಿಂದ ಕಲಿತ ಪಾಠ ನಾನು ಅಂತ ಅವಧೂತರು ಹೇಳ್ತಾರೆ. ಶರಕೃತ ಅಂತ, ಕುಮಾರಿ ಶರಕೃತ. ಶರಕೃತ ಅಂತಂದರೆ ಒಬ್ಬ ಬಾಣವನ್ನು ಮಾಡುವವ, ಒಂದು ಕಬ್ಬಿಣವನ್ನು ತುಂಡು ಮಾಡಿ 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 ಮೊನಚಾಗಿ ಮಾಡ್ತಾ ಇದ್ದಾನೆ. ಒಂದು ಹೊಡೆಯುತ್ತಲೇ ಇರ್ತಾನೆ ಆ ಕಬ್ಬಿಣಕ್ಕೆ, ಹೊಡಿತಾನೆ ಹೊಡಿತಾನೆ, ಯಾಕೆಂದರೆ ಒಂದು ಬಾಣ ತಯಾರು ಮಾಡಬೇಕು ಅಂತ. ರಾಜ ಬರ್ತಾ ಇದ್ದಾನೆ. ಒಬ್ಬ ರಾಜ ಬರ್ತಾನೆ ಅಂದರೆ ಅವರ ಬೆನ್ನ ಹಿಂದೆ ಸಾವಿರ ಸಾವಿರ ಮಂದಿ ಎಲ್ಲ ಪರಿವಾರದವರು, ಸೇನೆಯವರೆಲ್ಲ ಇರ್ತಾರೆ. ಎಷ್ಟು ಗಲಾಟೆ ಆಗ್ತಾ ಇದೆ, ಇವ ಬಡೀತಲೇ ಇದ್ದಾನೆ, ಬಾಣವನ್ನು ಮಾಡ್ತಲೇ ಇರ್ತಾನೆ, ಆಚೆ ನೋಡುವುದೇ ಇಲ್ಲ. ಯಾಕೆಂದರೆ ಅವನಿಗೆ ಇಷ್ಟು ಹೊತ್ತಿಗೆ ಮುಗಿಸಿಕೊಡಬೇಕು ಅಂತ ಹೇಳಿದ್ದಾರೆ, ಅಷ್ಟು ಹೊತ್ತಿನೊಳಗೆ ಮುಗಿಸ್ಬೇಕು ಅವನಿಗೆ. ಅದೇ ತಲೆಯಲ್ಲಿ ಇಷ್ಟು ಜನ, ರಾಜ ಬಂದ, ರಾಜನ ಪರಿವಾರ ಬಂತು, ಇಷ್ಟು ಗಲಾಟೆ ಆಯಿತು, ತಲೆ ಕೆಡಿಸಿಕೊಳ್ಳೇ ಇಲ್ಲ, ತನ್ನ ಕಾರ್ಯದಲ್ಲೇ ತಾನು ತೊಡಗಿದ್ದಾನೆ ಅಂತ bhagavatha ಹೇಳುತ್ತೆ. ಒಬ್ಬ ಸಾಧಕ ಸಾಧನೆ ಮಾಡೋದು ಹೇಗೆ ಅಂತಂದರೆ, ಯಾರು ಬಂದರು ಯಾರು ಹೋದರು ಅವರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದರಿಂದ ಅಲ್ಲ, ನಮ್ಮ ಕೆಲಸ ನಾವು ಪ್ರಾಮಾಣಿಕವಾಗಿ ನಾವು ಮಾಡ್ತಾ ಇದ್ದರೆ ನಾವು ಜೀವನದಲ್ಲಿ ಯಶಸ್ಸನ್ನು ಪಡೆಯಲಿಕ್ಕೆ ಸಾಧ್ಯ.
ನೋಡಿ, ನಾಳೆ ಪರೀಕ್ಷೆ, ಇವತ್ತು ಓದಬೇಕು, ಅಲ್ಲಿ ವಾದ್ಯ ಭಜಂತ್ರಿ ಬಾರಿಸ್ತಾ ಇದ್ದಾರೆ. ಆ ಹುಡುಗನಿಗೆ ಅದೇನು ಗೊತ್ತಾಗುವುದಿಲ್ಲ ಅವನಿಗೆ. ನಾಳೆ ಪರೀಕ್ಷೆ, ಎಕ್ಸಾಮ್ ಇದೆ, ನಾನು ಓದಬೇಕು ನಾನು ಓದಬೇಕು ಅಂತ ಒಂದೇ ತಲೆಯಲ್ಲಿ. ಹಾಗೆ ಓದಿದರೆ ಪರೀಕ್ಷೆಯಲ್ಲಿ ಪಾಸಾಗ್ತಾನೆ. ಅಲ್ಲಿ ಗಲಾಟೆ ಇತ್ತು, ಓದಲಿಲ್ಲ, ನಾನು ಫೇಲ್ ಆಗಬೇಕಷ್ಟೇ. ಜೀವನದಲ್ಲಿ ಯಶಸ್ವಿಗಳಾಗಬೇಕಾದ್ರೆ ಇನ್ನೊಬ್ಬರ ಬಗ್ಗೆ ತಲೆ ಕೆಡಿಸಬೇಡಿ. ನಮ್ಮ ಕರ್ತವ್ಯ ಯಾವುದು ಅದನ್ನು ಏಕಾಗ್ರವಾಗಿ ನೀವು ಮಾಡಿ, ಆಗ ನಾವು ಜೀವನದಲ್ಲಿ ಯಶಸ್ವಿಗಳಾಗಲಿಕ್ಕೆ ಸಾಧ್ಯ ಅನ್ನೋದನ್ನು bhagavatha ನಮಗೆ ತೋರಿಸಿಕೊಟ್ಟಿದೆ. ಊರ್ಣನಾಭಿ ಅಂತ, ಊರ್ಣನಾಭಿ ಅಂದರೆ ಜೇಡ. ಜೇಡ ಅದು ಬಲೆ ಕಟ್ತದೆ, ದಿನಾ ನಾವು ನೋಡ್ತೇವೆ. ಅದು ಎರಡು ದಿವಸ ಒಂದು ಕೋಣೆಗೆ ಹೋಗಲಿಲ್ಲ ಅಂತಂದರೆ ಒಂದಿಷ್ಟು ಆ ಬಲೆ ಕಟ್ತದೆ. ಅದು ಎಷ್ಟು ಆಶ್ಚರ್ಯ ನೋಡಿ, ಯಾವ ಕಾಲೇಜಿಗೂ ಹೋಗಲಿಲ್ಲ ಅದು, ತಾನಾಗೆ ತನ್ನ ಬಾಯಿಯಿಂದ ಆ ನೂಲನ್ನು ತೆಗೀತದೆ, ಆ ಆಚೆ ಕಡೆಗೆ ಜೋಡಿಸ್ತದೆ, ಅದು ದಟ್ಟವಾಗಿ ನಮಗೇ ಹೋಗಲಿಕ್ಕಾಗುವುದಿಲ್ಲ ಅಂತ ಮಾಡುತ್ತೆ. bhagavatha ಸೂಕ್ಷ್ಮವಾಗಿ ಹೇಳುತ್ತೆ ಆ ಊರ್ಣನಾಭಿಯ ಕ್ರಮ ಹೇಗೆ, ಯದ ಯದೋರ್ಣನಾಭಿ ಸಜತೆ ಗೃಹ್ಣತೆ ಚ ಅಂತ. ಕಾಡಲ್ಲಿ ಈ ಊರ್ಣನಾಭಿಗಳಿರ್ತವೆ, ಜೇಡ ಇರ್ತದೆ, ಕಾಡಿನ ಜೇಡ. ಅದು ಎಷ್ಟು ಬಲಿಷ್ಠ ಅಂತ ಅಂದರೆ ಒಂದು ಒಂದು ಮರದಿಂದ ಇನ್ನೊಂದು ಮರಕ್ಕೆ ಇಷ್ಟು ದಪ್ಪದ ಬಲೆಯನ್ನು ಕಟ್ತದೆ, ಇನ್ನೊಬ್ಬರಿಗೆ ಬರಲಿಕ್ಕೇ ಸಾಧ್ಯ ಇಲ್ಲ. ಯಾವ ಪಕ್ಷಿಗಳು ಅದರಲ್ಲಿ ಸಿಕ್ಕಿ ಬೀಳಬೇಕು, ಅದಕ್ಕೆ ಆಹಾರ ಎಲ್ಲ ಏನು ಮಾಡ್ತದೆ ಅದು. ಅದು ಏನು ಮಾಡುತ್ತೆ ಅಂತಂದರೆ ಅದು ಬಲೆ ಕಟ್ತದೆ, ಬೇಡ ಅಂತಾದಾಗ ಅದನ್ನು ಸುತ್ತಿ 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 ತಾನೇ ತಿಂತದೆ ಅಂತೆ. ನಮ್ಮ ಮನೆಯ ಬೇ ಜೇಡ ಎಲ್ಲ ಹಾಗೆಲ್ಲ ಮಾಡೋದಿಲ್ಲ, ಅದು ಕಟ್ಟುವುದು ಮಾತ್ರ, ಮತ್ತೆ ನಾವೇ ಪೊರಗೆ ತಂದು ತೆಗಿಬೇಕು. ಕಾಡಲ್ಲಿ ಭಯಾನಕವಾದಂತಹ ಜೇಡಗಳಿವೆ, ಅದು ನೂಲಿನಿಂದ ಬಲೆ ನಿರ್ಮಾಣ ಮಾಡ್ತದೆ, ಪುನಃ ಬಲೆಯನ್ನು ತಾನೇ ತಿಂತದೆ. ನಾವು ಮಾಡಿದ ಕಸ ನಾವೇ ತೆಗಿಬೇಕು ಅನ್ನೋದನ್ನು bhagavatha ತೋರಿಸ್ತದೆ. ಅದರ ಜೊತೆಗೆ bhagavatha ಕೊಟ್ಟ ಸಂದೇಶ ಏನು ಅಂತಂದರೆ, ಆ ಊರ್ಣನಾಭಿ ಹೇಗೆ ತನ್ನ ಹೊಟ್ಟೆಯಲ್ಲಿ ತಿಂದ ಆಹಾರದಿಂದ ಬಲೆಯನ್ನು ನಿರ್ಮಾಣ ಮಾಡ್ತದೆ, ಮತ್ತೆ ಆ ಬಲೆಯನ್ನು ತಾನೇ ನುಂಗ್ತದೆ, ಅದೇ ರೀತಿಯಾಗಿ ಭಗವಂತ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದ, ಕೊನೆಗೆ ತಾನೇ ಅದನ್ನು ನುಂಗ್ತಾನೆ ಅನ್ನೋದನ್ನು bhagavatha ನಮಗೆ ಹೇಳ್ತದೆ. ಅಂದರೆ ಫ್ರಮ್ ಅಡ್ರೆಸ್ ಟು ಅಡ್ರೆಸ್ ಒಂದೇ. ಭಗವಂತನಿಂದ ನಾವು ಬಂದವರು, ಯಥೋವಾ ಇಮಾನಿ ಭೂತಾನಿ ಜಾಯಂತೆ, ಕೊನೆಗೆ ಭಗವಂತನನ್ನೇ ನಾವು ಸೇರುವವರು ಅನ್ನುವ ಕತೆ ಇಲ್ಲಿ ನಾವು ನೋಡ್ತೇವೆ. ಹೀಗೆ ಉದ್ಧವ ಗೀತೆಯಲ್ಲಿ ಭಗವಂತ ಮಾಡಿದ ಉಪದೇಶಗಳು ತುಂಬ. ಅದರಲ್ಲಿ ನಮ್ಮ ದೇವರು ಸೂರ್ಯ, ಅಗ್ನಿ, ಬ್ರಾಹ್ಮಣ, ಗಾವಃ, ವೈಷ್ಣವ, ಕಂ, ಮರುತು, ಜಲಂ, ಬೇರೆ ಬೇರೆ ಪ್ರತೀಕದಲ್ಲಿ ನಾವು ದೇವರ ಪೂಜೆ ಮಾಡಬೇಕು. ದೇವರು ಸೂರ್ಯ ಇದ್ದಾನೆ, ಆ ಸೂರ್ಯನ ಪ್ರತೀಕದಲ್ಲಿ ನಾವು ದಿನಾ ಅರ್ಘ್ಯ ಕೊಟ್ಟು ನಾವು ಪೂಜೆ ಮಾಡಬೇಕಾದ್ದು. ಸೂರ್ಯ ಇಡೀ ಬೆಳಕನ್ನು ಕೊಟ್ಟು ನಮಗೆ ಬೆಳೆಯನ್ನು ಕೊಟ್ಟು ಇಳೆಯನ್ನು ಸಮೃದ್ಧವಾಗಿ ನೀರಿನಿಂದ ಪೂರ್ಣವನ್ನಾಗಿ ಮಾಡಿ ಅನುಗ್ರಹ ಮಾಡುವವ, ನಾವು ಸೂರ್ಯನಿಗೆ ಪೂಜೆ ಮಾಡಬೇಕು. ಹೀಗೆ ಬೇರೆ ಬೇರೆ ಪ್ರತೀಕಗಳನ್ನು ಹೇಳಿದ್ದನ್ನು ಎಲ್ಲ ತಿಳಿಸಿಕೊಟ್ಟು ಉದ್ಧವನಿಗೆ ನಮ್ಮ ದೇವರು ಹೇಳ್ತಾನೆ, ನಾನು ಪರಂಧಾಮಕ್ಕೆ ಹೋದಾಗ ನೀನು ಈ ಭೂಮಿಯಲ್ಲಿ ಇದ್ದು ಈ ಪಾಠ ಪ್ರವಚನ ನಡೆಸುವಂತ ಭಗವಂತ ತನ್ನ ಪ್ರತಿನಿಧಿಯಾಗಿ ಉದ್ಧವನನ್ನು ಇಟ್ಟಿದ್ದಾನೆ. ಇವತ್ತು ನಾವು ಬದರಿಗೆ ಹೋದರೆ ಅಲ್ಲಿ ಉದ್ಧವನನ್ನು ದೇವರ ಜೊತೆಗೆ ತೋರಿಸ್ತಾರೆ. ಉದ್ಧವ ಇವತ್ತೂ ಕೂಡ ಭಗವಂತನ ಪ್ರತೀಕನಾಗಿ ಭಗವಂತನ ಹಾಗೆ ಅಲ್ಲಿ ಇರುವವ ಅನ್ನುವ ಕಥೆಯನ್ನು bhagavatha ಹೇಳುತ್ತೆ. ನಮ್ಮ ದೇವರು ಒಬ್ಬ ಕಡು ಬಡವ, ಅವನ ಜೊತೆಗೆ ಮಾಡಿದ ವ್ಯವಹಾರ bhagavatha ಉಲ್ಲೇಖ ಮಾಡ್ತದೆ. ಸುಧಾಮ ಅಂತ ಒಬ್ಬ ತುಂಬ ಬಡವನಾದವ, ಒಬ್ಬ ಸಾಧಕ, ಅವ ಮನೆಗೆ ಬಂದರೆ ಅವನಿಗೆ ಉಪಚಾರ ಸತ್ಕಾರ ಮಾಡಿ ಅವನಿಗೆ ಏನು ಬೇಕೋ ಅದೆಲ್ಲವನ್ನು ಕೊಟ್ಟ ದೇವರು ಶ್ರೀಕೃಷ್ಣ. ಒಟ್ಟು ನೋಡಿದರೆ ಕೃಷ್ಣಾವತಾರ ಅದು ಯಾರ್ಯಾರಿಗೆ ಏನೇನು ಬೇಕೋ ಅದೆಲ್ಲವನ್ನೂ ಕೊಟ್ಟ ದೇವರು ಆ ಶ್ರೀಕೃಷ್ಣ. ಅವರು ಹೇಳುವುದು ಹಾಗೇನೆ, krishna ಅಂತಂದರೆ ಎಲ್ರಿಗೂ ಬೇಕಾದ್ದನ್ನು ಕೊಡುವವ krishna. ನಾವು krishna krishna ಅಂತ ಹೇಳಿದರೆ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿ ಇಷ್ಟ ಕೊಡುವ ದೇವರು krishna ಅಂತ. ಕೊನೆಗೆ ನಮ್ಮ ದೇವರು ಎಲ್ಲ ಯಾದವರನ್ನು ಕರ್ಕೊಂಡು ಪ್ರವಾಸಕ್ಕೆ ಬರ್ತಾನೆ. ದ್ವಾರಕೆಯಿಂದ ಪ್ರವಾಸಕ್ಕೆ ಪ್ರವಾಸ ಮಾಡ್ತಾನೆ. ಆ ಪ್ರವಾಸದಲ್ಲಿ ಅವರು ಒಬ್ಬರೊಬ್ಬರು ಹೊಡ್ಕೊಂಡು ಒಬ್ಬೊಬ್ಬರು ಸಾಯ್ತಾರೆ. ನಮ್ಮ ದೇವರ ಸಂಕಲ್ಪನೆ ಹಾಗೆ. ಎಲ್ಲರನ್ನೂ ಕರ್ಕೊಂಡು ಬಂದಿದ್ದ ಕೃಷ್ಣದೇವರು ಭೂಮಿಗೆ ಬರುವಾಗ ಎಲ್ಲ ದೇವತೆಗಳೂ ಧರೆಗೆ ಇಳಿದಿದ್ದರು. krishna ಎಲ್ಲರನ್ನೂ ಮುಟ್ಟಿಸಿದ. ಬಲರಾಮ ದೇವರಿಂದ ಪ್ರಾರಂಭ ಮಾಡಿ ಎಲ್ಲ ಯಾದವರನ್ನು, ಎಲ್ಲ ದೇವತೆಗಳನ್ನು ಸ್ವರ್ಗಕ್ಕೆ ಅವರ ಮೂಲ ರೂಪಕ್ಕೆ ಕಳಿಸಿದ. ಇದು ಕೃಷ್ಣನ ಜವಾಬ್ದಾರಿ. ತನ್ನೊಟ್ಟಿಗೆ ಯಾರು ಬಂದಿದ್ದಾರೆ ಅವರನ್ನು ಆವಾವ ಜಾಗಕ್ಕೆ ಮುಟ್ಟಿಸಿದ ದೇವರು krishna. ಹಾಗಾಗಿ ದೇವರನ್ನು ನಂಬಿದರೆ ದೇವರು ಎಲ್ಲಿಗೆ ಕರ್ಕೊಂಡು ಹೋಗ್ತಾನೆ, ಎಲ್ಲಿಂದ ಕರ್ಕೊಂಡು ಬಂದಿದ್ದಾನೆ ಅಲ್ಲಿಯೇ ಮುಟ್ಟಿಸುವ ಜವಾಬ್ದಾರಿ ಅದು ಭಗವಂತನದ್ದು ಅನ್ನೋದನ್ನು bhagavatha ಉಲ್ಲೇಖ ಮಾಡ್ತದೆ. ಕೊನೆಗೆ ನಮ್ಮ ದೇವರು ಕಾಲು ಚಾಚಿ ಕೂತಿದ್ದ. ಒಬ್ಬ ಬೇಡ, ಎಲ್ಲ ಪಕ್ಷಿಗಳಿಗೆ ಬಾಣಪ್ರಯೋಗ ಮಾಡುವ ಹಾಗೆ ಕೃಷ್ಣನ ಕಾಲಿಗೆ ಬಾಣಪ್ರಯೋಗ ಮಾಡ್ತಾನೆ. ಅದು ಯಾವುದೋ ಒಂದು ಪ್ರಾಣಿ, ಆ ಪ್ರಾಣಿಯ ಕಿವಿ ಅಂತ ತೀರ್ಮಾನ ಮಾಡಿ ಬಾಣಪ್ರಯೋಗ ಮಾಡಿದರೆ ಅದು ಕೃಷ್ಣನ ಕಾಲಿಗೆ ತಾಗ್ತದೆ. ಆ ವ್ಯಾಧ ಬರ್ತಾನೆ, ನೋಡ್ತಾನೆ, krishna ದೇವರು ತನ್ನ ಪೂಜ್ಯವಾದ ವಸ್ತು, ಶರಣಾಗತನಾಗ್ತಾನೆ. ನಮ್ಮ ದೇವರು ಅವನು ಪಶ್ಚಾತ್ತಾಪ ಪಟ್ಟದ್ದಕ್ಕೆ ಅವನಿಗೆ ಅನುಗ್ರಹ ಮಾಡ್ತಾನೆ, ಅವನನ್ನು ವಿಮಾನದ ಮೂಲಕ ಕಳಿಸ್ತಾನೆ. ನೋಡಿ, ಪೆಟ್ಟು ಹೊಡೆದದ್ದಕ್ಕೆ ದೇವರಿಗೆ ದೇವರು ವಿಮಾನದಲ್ಲಿ ವೈಕುಂಠಕ್ಕೆ ಕಳಿಸಿದ ಅಂತ ಕಥೆ ಹೇಳುತ್ತೆ. ಅದು ಯಾಕೆ ಅಂತಂದರೆ ಅವನು ಪಶ್ಚಾತ್ತಾಪ ಪಟ್ಟ. ತಪ್ಪು ಯಾರು ಬೇಕಾದರೂ ಮಾಡ್ತಾರೆ, ಆದರೆ ತಪ್ಪು ಮಾಡಿದ ಮೇಲೆ ನಂದೇನು ತಪ್ಪು ಅಂತ ಗಲಾಟೆ ಮಾಡುವವರು ಇರ್ತಾರೆ, ವಾದ ಮಾಡುವವರು ಇರ್ತಾರೆ, ಚರ್ಚಿಸುವವರಿದ್ದಾರೆ. ನಾನು ಮಾಡಿದ್ದು ತಪ್ಪು ಅಂತ ಪೂರ್ತಿಯಾಗಿ ನಾವು ಶರಣಾಗತರಾದರೆ ಭಗವಂತ ಅದನ್ನು ಮನ್ನಿಸ್ತಾನೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಮ್ಮ ದೇವರು ಪರಂಧಾಮಕ್ಕೆ ತೆರಳುತ್ತಾನೆ. ಹೋಗುವಾಗ ಒಂದು ರೂಪ ಭೂಮಿಯಲ್ಲೇ ಇಟ್ಟಿರ್ತಾನಂತೆ. ಯಾರು krishna ಅಂತ ಹೇಳ್ತಾರೆ ಅವರಿಗೆ ಗೋಪಾಲ ಮಂತ್ರಂ ಭಜತಾಂ ಫಲಪ್ರದಃ ಏಕೇನ ರೂಪೇಣ ಸಭುವ್ಯ ದೃಶ್ಯ.
ಭೂಮಿಯಲ್ಲಿ ಇವತ್ತೂ krishna ಇದ್ದಾನೆ. ಆ krishna ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಯಾರ್ಯಾರು ಏನೇನು ಕೇಳ್ತಾರೆ ಅದೆಲ್ಲವನ್ನು ಕೊಡ್ತಕ್ಕಂತಹ ರೂಪ ಅದು ಕೃಷ್ಣನದ್ದು. ನಮ್ಮ ಮನೆಯಲ್ಲಿ ನಾವು krishna ಅಂತ ಹೇಳಿದರೆ krishna ಮನೆಯಲ್ಲಿ ಬಂದು ನಮಗೆ ಏನು ಬೇಕೋ ಅದನ್ನು ಕರುಣಿಸುವ ದೇವರು krishna ಅನ್ನುವ ಕಥೆಯನ್ನು ಶ್ರೀಮದ್ ಭಾಗವತದಲ್ಲಿ ಹೇಳಿ ಮಾರ್ಕಾಂಡೇಯರ ಚಿಂತನೆಯನ್ನು ಕೊಟ್ಟು ಒಂದು ಸ ಇಡೀ ಪ್ರಳಯ ಆದಾಗ ಮಾರ್ಕಾಂಡೇಯರು ಕೃಷ್ಣನನ್ನು ನೋಡ್ತಾರೆ. ಆಲದೆಲೆಯ ಮೇಲೆ ಪವಡಿಸಿದ ಕೃಷ್ಣನ ಕಥೆಯನ್ನು ಶ್ರೀಮದ್ ಭಾಗವತ ಉಲ್ಲೇಖ ಮಾಡಿದೆ. ಈ ಭಾಗವತ ಅದು ದೇವರು ಹೇಳಿದ ಕಥೆ. ಹಾಗಾಗಿ ಈ ಕಥೆಗೆ ತುಂಬ ಮಹತ್ವ. ನಮ್ಮ ಅಡ್ರೆಸ್ ನಾವು ಹೇಳಬೇಕು, ನಮ್ಮ ಫೋನ್ ನಂಬರ್ ನಾವು ಹೇಳಬೇಕು. ಹಾಗೆ ದೇವರು ಹೇಳಿದ ಕಥೆ ಇದು. ಇದು ಶಂಕರನಾರಾಯಣ, ಶಂಕರ ನಾರಾಯಣನಿಗೆ ಹೇಳಿದ್ದು, ನಾರಾಯಣ ದೇವರು ಶಂಕರನಿಗೆ ಹೇಳಿದ ಕಥೆ ಇದು. ಶಂಕರ ಅಂದರೆ ಶುಕಾಚಾರ್ಯರು. ಶುಕಾಚಾರ್ಯರು ಹೇಳಿದ ನಾರಾಯಣನ ಕಥೆ ಶ್ರೀಮದ್ ಭಾಗವತ. ನಾರಾಯಣ ದೇವರು ಶುಕನಿಗೆ ಹೇಳಿದ್ದು, ಶಂಕರನಿಗೆ ಹೇಳಿರ್ತಕ್ಕಂತಹ ಕತೆ. ಶುಕಾಚಾರ್ಯರ ಮೇಲೆ ಪ್ರೀತಿಯಿಂದ ಶ್ರೀಮದ್ ಭಾಗವತವನ್ನು ದೇವರು ಹೇಳಿದರೆ ಆ ಶುಕಾಚಾರ್ಯರು ಈ ಭಾಗವತವನ್ನು ಪರೀಕ್ಷಿತ್ ರಾಜನಿಗೆ ಹೇಳ್ತಾರೆ. ಪರೀಕ್ಷಿತ್ ರಾಜ ಭಾಗವತವನ್ನು ಕೇಳ್ತಾ ಇರ್ತಾನೆ. ಆವಾಗ ಒಂದು ಸರ್ಪ ಬಂತು, ಕಚ್ಚಿತು, ಪರೀಕ್ಷಿತ್ ರಾಜ ಸತ್ತ ಅಂತ ಭಾಗವತ ಹೇಳುವುದಿಲ್ಲ. ಅದು ಹೇಳುತ್ತೆ, ಬೇಜೆ ಖಗೇಂದ್ರ ಧ್ವಜಪಾದ ಮೂಲಂ. ಆ ಏಳು ದಿನ ಭಾಗವತ ಕೇಳಿದ ಶುಕಾಚಾರ್ಯರ ಮೂಲಕ. ಶುಕಾಚಾರ್ಯರು ಕೇಳ್ತಾರೆ ಪರೀಕ್ಷಿತನ ಹತ್ರ, ಅಪ್ಪ ಪರೀಕ್ಷಿತ್, ನಾನು ಹೇಳೋದು ಗೊತ್ತಾಯ್ತಾ ಅಂತ. ಗೊತ್ತಾಯಿತು ಅಂತ ಹೇಳುವಾಗಿಲ್ಲ. ಯಾಕೆ ಅಂತಂದರೆ ನಿದ್ದೆ ಮಾಡಿದ ಅಂತ ಅಲ್ಲ, ಅವನು ಸಮಾಧಿಗೆ ಬಂದಿದ್ದಾನೆ, ಪೂರ್ತಿ ಮನಸ್ಸು ಭಗವಂತನಲ್ಲಿ ಇಟ್ಟಿದ್ದಾನೆ. ಶುಕಾಚಾರ್ಯರು ಹೇಳಿದರು, ನನ್ನ ಭಾಗವತ ಸಾರ್ಥಕ ಆಯಿತು ಅಂತ. ಯಾಕೆ ಅಂತಂದರೆ ಇದು ಪರೀಕ್ಷಿತ್ತನ್ನು ತನ್ಮಯವನ್ನಾಗಿ ಮಾಡಿದೆ ಅಂತ ಶುಕಾಚಾರ್ಯರು ಹೋಗ್ತಾರೆ. ಆ ಹಾವು ಕಚ್ಚಿದರೆ ಪರೀಕ್ಷಿತ್ ತನ್ನ ಶರೀರವನ್ನು ಬಿಡ್ತಾನೆ. ಯಾಕಂದರೆ ಭಗವಂತನಲ್ಲಿಯೇ ತನ್ಮಯನಾಗಿದ್ದಾನೆ. ದೇವಲೋಕದಿಂದ ಬಂದ ವಿಮಾನದಲ್ಲಿ ಭಗವಂತನ ಲೋಕಕ್ಕೆ ಹೋದ. ಏಳು ದಿನ ಭಾಗವತ ಕೇಳಿದರೆ ಸತ್ತದ್ದಲ್ಲ ಪರೀಕ್ಷಿತ್, ಅವನು ದೇವಲೋಕಕ್ಕೆ ಹೋದ. ತಾನು ಏನು ಬಯಸಿದ ಅದೆಲ್ಲವನ್ನೂ ಪಡೆದ ಕತೆ. ಭಾಗವತ ಕೇಳಿದರೆ ಏನಾಗುತ್ತೆ? ಪಿಬತ ಭಾಗವತಂ ರಸಂ ಆಲಯಂ. ಭಾಗವತ ಕೇಳಿದರೆ ನಮ್ದು ಏನು ಜೀವನದಲ್ಲಿ ಭಾಗ ಅದು ಬರಲಿಲ್ಲ ಅಂತ ಅದೆಲ್ಲ ನಾವು ಪಡೀಲಿಕ್ಕೆ ಸಾಧ್ಯ ಅನ್ನುವ ಕಥೆಯನ್ನು ಶ್ರೀಮದ್ ಭಾಗವತ ಹೇಳ್ತದೆ. ಹಾಗಾಗಿ ದೇವರೇ ಸಾಕ್ಷಾತ್ತಾಗಿ ಮನೋನಿಯಾಮಕನಾದ ರುದ್ರದೇವರ ಅವತಾರರಾದ ಶುಕಾಚಾರ್ಯರಿಗೆ ಹೇಳಿದ ಕತೆ ಶ್ರೀಮದ್ ಭಾಗವತ ಕತೆ. ಅದು ಎಷ್ಟು ಹೇಳಿದರೂ ಮುಗಿಯದಿದ್ದ ಕತೆ, ಹದಿನೆಂಟು ಸಾವಿರ ಶ್ಲೋಕದ ಕತೆ. ದಿನನಿತ್ಯ ಶ್ಲೋಕ ಶ್ಲೋಕಾರ್ಥವನ್ನಾದರೂ ನಾವು ಚಿಂತನೆ ಮಾಡಬೇಕು ಅಂತದರ ಬಗ್ಗೆ ಹೇಳ್ತಾ ಆ ಭಾಗವತ ಯಾರು ಕೇಳ್ತಾರೆ, ಭಾಗವತ ಪುಸ್ತಕ ಯಾವ ಮನೆಯಲ್ಲಿರ್ತದೆ ಅಲ್ಲಿ ಯಾವ ದಾರಿದ್ರ್ಯಗಳೂ ಬರುವುದಿಲ್ಲ, ಎಲ್ಲ ಸಮೃದ್ಧಿ ಸಿಗ್ತದೆ ಅಂತ ಆ ಭಾಗವತದ ಮಹಿಮೆಯನ್ನು ಹೇಳಿದ್ದಾರೆ.